ಎಲ್ಲರಿಗೂ ನಮಸ್ಕಾರ ಇವತ್ತು ನಾವು ವೆಜ್ ಮಾಡ್ತಾ ಮಾಡ್ತಾಯಿದ್ದೀವಿ ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಬ್ರೆಡ್ ತೊಗೊಂಡಿದ್ದೀನಿ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕಪ್ಪಷ್ಟು ಎಲೆಕೋಸು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ಅಚ್ಚಕಾರದ ಪುಡಿ ತೊಗೊಂಡಿದ್ದೀನಿ ಒಂದು ಅರ್ಧ ಬಟ್ಲಷ್ಟು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಸಣ್ಣಗೆ ಇಟ್ಕೊಂಡಿದ್ದೀನಿ ಬೆಣ್ಣೆ ತೊಗೊಂಡಿದ್ದೀನಿ ಸ್ವಲ್ಪ ಒಂದು ಸ್ವಲ್ಪ ಗರಂ ಮಸಾಲ ಉಪ್ಪು ತೊಗೊಂಡಿದ್ದೀನಿ ರುಚಿಗೆ ಬೇಕಾಗುವಷ್ಟು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ ಚೀಸ್ ತೊಗೊಂಡಿದ್ದೀನಿ ನಾನೀಗ ಸ್ಟೋವ್ ಮೇಲೆ ಒಂದು ಬಂಡ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅದಕ್ಕೆ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ ಸ್ವಲ್ಪ ಸಾಸಿವೆ ಹಾಕೊಳ್ತಾ ಇದ್ದೀನಿ ಒಂದು ಹದಿನೈದು ಟೀ ಸ್ಪೂನ್ ಅಷ್ಟು ಈಗ ಸಾಸಿವೆ ಸಿಡಿತಾ ಈರುಳ್ಳಿ ಸೇರಿಸ್ಕೊಳ್ತೀನಿ ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿ ಈಗ ಒಂದು ಸ್ವಲ್ಪ ಫ್ರೈ ಆಗಿದೆ ಕ್ಯಾರೆಟ್ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ತಾ ಇದ್ದೀನಿ ಈ ಗಲೇ ಕೊಸ್ ಸೇರ್ಸ್ಕೊಳ್ತಾ ಇದೀನಿ ಈ ಗರಿಟಾ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ಈ ರುಚಿಕ್ ಬೇಕಾದಷ್ಟು ಸ್ಟುಪ್ ಸೇರ್ಸ್ಕೊಳ್ತಾ ಇದೀನಿ ಈಗ ಟೊಮ್ಯಾಟೋ ಸೇರ್ಸ್ಕೊಳ್ತಾ ಇದೀನಿ ಈಗ ಅರ್ಧ ಟೀಸ್ಪೂನ್ ಅಷ್ಟು ಗರಮ ಮಸಾಲಾ ಸೇರ್ಸ್ಕೊಳ್ತಾ ಇದೀನಿ ಒಂದು ಕಾಲ್ ಟೀಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ ನಾವು ಅಸೆಮಿಷನ್ ಕೈ ಸೇರ್ಸ್ಕೊಂಡಿಲ್ಲ ನಾವು ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ ಸೇರಿಸ್ಕೊಳ ಇದು ನಾನು ಅರ್ಧ ಟೀ ಅಷ್ಟು ಸೇರಿಸ್ಕೊಳ್ತಾ ಇದ್ದೀನಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಕ್ಕರೆ ರೆಡಿ ಆಗುತ್ತೆ ಇದು ನಾನೀಗ ಸ್ಟೋವ್ ಮೇಲೆ ಒಂದು ಇಟ್ಕೊಂಡಿದ್ದೀನಿ ಅದ್ರ ಮೇಲೆ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬ್ರೆಡ್ ರೋಸ್ಟ್ ಮಾಡ್ಕೊಳೋದಕ್ಕೆ ಈಗ ಈ ಥರ ಎರಡು ಬ್ರೆಡ್ ಸ್ಲೈಸ್ ತೊಗೊಂಡು ಈ ಥರ ರೋಸ್ಟ್ ಮಾಡ್ಕೊಳ್ತೀನಿ ಎರಡು ಈ ಥರ ಈಗ ಒಂದು ಸೈಡ್ ರೋಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ತಿರುಗಿಸ್ಕೊಳ್ತಾ ಇದ್ದೀನಿ ಬ್ರೆಡ್ನ ಈಗ ಬ್ರೆಡ್ ಮೇಲೆ ಪಲ್ಯ ಇಟ್ಕೊಳ್ತಾ ಇದ್ದೀನಿ ಸ್ಟಫಿಂಗಿಗೆ ಈಗ ಸ್ವಲ್ಪ ಪಲ್ಯ ಇಟ್ಕೊಂಡು ಅದ್ರ ಮೇಲೆ ಒಂದು ಚೀಸ್ ಸ್ಲೈಸ್ ಇಟ್ಕೊಳ್ತಾ ಇದ್ದೀನಿ ಈಗ ಚೀಸ್ ಇಟ್ಬಿಟ್ಟು ಸೆಂಟ್ರಿಗೆ ಅದ್ರ ಮೇಲೆ ಇನ್ನೊಂದು ಲೇರ್ ಪಲ್ಯ ಹಾಕ್ಕೊಳ್ತಾ ಇದ್ದೀನಿ ಈಗ ಇನ್ನೊಂದು ಲೇಯರ್ ಪಲ್ಯ ಇಟ್ಕೊಂಡಾಗಿದೆ ಈಗ ಈ ಬ್ರೆಡ್ನ ಇದ್ರ ಮೇಲೆ ಮತ್ತೆ ಹಾಕ್ಕೊಳ್ತೀನಿ ಈ ಥರ ಇನ್ನೊಂದು ಲೇಯರು ಈ ಥರ ಹಾಕೊಂಬಿಟ್ಟು ಈಗ ಎರಡು ಸೈಡನ್ನು ನೀಟಾಗಿ ಈ ಥರ ಪ್ರೆಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ತೀನಿ ಈಗ ಒಂದು ಸೈಡ್ ರೋಸ್ಟ್ ಆಗಿದೆ ಇನ್ನೊಂದು ಸೈಡನ್ನು ರೋಸ್ಟ್ ಮಾಡ್ಕೊಳ್ತೀನಿ ಈಗ ತಿರುಗಿಸ್ಕೊಂಡು ಈ ಥರ ನೀಟಾಗಿ ರೋಸ್ಟ್ ಮಾಡ್ಕೊಳ್ಬೇಕು ಈಗ ಎರಡು ಸೈಡು ಚೆನ್ನಾಗಿ ನೀಟಾಗಿ ರೋಸ್ಟ್ ಆಗಿದೆ ಸ್ಯಾಂಡ್ವಿಚ್ ತುಂಬ ಚೆನ್ನಾಗಿ ಬಂದಿದೆ ಇದು ರೆಡಿಯಾಗಿದೆ ಈ ಥರ ನೀಟಾಗಿ ಕಟ್ ಮಾಡ್ಕೊಬೇಕು ಚೆನ್ನಾಗಿ ಕಾಣುತ್ತೆ ಈ ಥರ ನೀಟಾಗಿ ಚೆನ್ನಾಗಿ ಮೆಲ್ಟಾಗಿ ಚೆನ್ನಾಗಿ ಬಂದಿದೆ ಈ ಥರ ನೀಟಾಗಿ ಬೇಯಿಸ್ಕೊಳ್ಬೇಕು ಎರಡು ಸೈಡನು ಈಗ ವೆಜ್ ಸ್ಯಾಂಡ್ ವೆಜ್ ರೆಡಿಯಾಗಿದೆ ಚೆನ್ನಾಗಿ ಬಂದಿದೆ ನೀವು ಮನೇಲಿ ಟ್ರೈ ಮಾಡಿರಿ ಯಾರೇ ನಮ್ಮ ವೀಡಿಯೋ ನೋಡ್ತಾ ಇದ್ದೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಶೇರ್ ಮಾಡಿರಿ ಇದು ಸಂಜೆ ಟೈಮ್ಗೆಲ್ಲ ಮಕ್ಕಳಿಗೆ ಮಾಡಿಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ ಅದು